ವಾರ್ತೆಯ ಮುಖ್ಯಾಂಶಗಳು. ಗ್ಯಾರಂಟಿ ಯೋಜನೆ ಲೋಪವಾಗದಂತೆ ಸುಮಾ ಉಗ್ರಾಣ್ಕರ್ ಸೂಚನೆ. ಆಪರೇಷನ್ ಸಿಂಧೂರ ಯಶಸ್ಸಿನ ಹಿನ್ನೆಲೆಯಲ್ಲಿ ನಮ್ಮ ಹೆಮ್ಮೆಯ ಸೇನಾ ಪಡೆಗಳಿಗೆ ಗೌರವ ಸಲ್ಲಿಸಲು ಶಿರಸಿಯಲ್ಲಿ ತಿರಂಗ ಯಾತ್ರೆ. ಕಾನ್ಗೋಡದಿಂದ ಹೊಳೆಕೈ ಗ್ರಾಮಕ್ಕೆ ಸಾಗುವ ರಸ್ತೆಯು ಗುತ್ತಿಗೆದಾರರ ಮಾಡಿದ ನಿರ್ಲಕ್ಷ್ಯತನದಿಂದ ಗುತ್ತಿಗೆದಾರರ ಮಾಡಿದ ಅವಾಂತರ ಸಂಚಾರಕ್ಕೆ ತಂದಿತ್ತು ಗಂಡಾಂತರ. ಒಂದೇ ಮಳೆಗೆ ಅನಾವರಣಗೊಂಡ ಶಿರಸಿಯ ಗಟಾರದ ಚಿತ್ರಣ. ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ನಗರಸಭಾ ಪೌರಾಯುಕ್ತರಿಗೆ ರಾಷ್ಟ್ರೀಯ ಡೆಂಗೂ ದಿನಾಚರಣೆಯ ಅಂಗವಾಗಿ ಡೆಂಗೂ ಜ್ವರದ ಜಾಗೃತಿ ಕಾರ್ಯಕ್ರಮ. ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯತ್ ಉತ್ತರ ಕನ್ನಡ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ತಾಲೂಕು ಸಮಿತಿ ಸಹಯೋಗದಲ್ಲಿ ಗ್ಯಾರಂಟಿ ಯೋಜನೆಯ ಪ್ರಗತಿ ಪರಿಶೀಲನಾ ಸಭೆ ನಡೆಸಲಾಯಿತು. ತಾಲೂಕಿನ ಅಬ್ದುಲ್ ನಜೀರ್ ಸಾಬ್ ಸಭಾಂಗಣದಲ್ಲಿ ನಡೆದ ಸಭೆಯಲ್ಲಿ ಶಕ್ತಿ ಯೋಜನೆ, ಅನ್ನಭಾಗ್ಯ, ಗೃಹ ಜ್ಯೋತಿ, ಯುವ ನಿಧಿ ಸೇರಿದಂತೆ ಗೃಹಲಕ್ಷ್ಮಿ ಯೋಜನೆಯ ಕುರಿತಾದ ಮಾಹಿತಿ, ಸಾರ್ವಜನಿಕರಿಗೆ ಅಗತ್ಯ ಮಾಹಿತಿ ಕಾಲಕಾಲಕ್ಕೆ ತಲುಪಬೇಕು ಹಾಗೂ ಯೋಜನೆಯಲ್ಲಿ ಲೋಪವಾಗದಂತೆ ಜಾಗೃತಿ ವಹಿಸಲು ಸೂಕ್ತ ಕ್ರಮ ಕೈಗೊಳ್ಳುವಂತೆ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಚನ್ನಬಸಪ್ಪ ಹಾವಣಗಿ ಹಾಗೂ ಗ್ಯಾರಂಟಿ ಯೋಜನೆಯ ತಾಲೂಕಾ ಅಧ್ಯಕ್ಷರಾದ ಸುಮಾ ಉಗ್ರಾಣ್ಕರ್ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಗ್ಯಾರಂಟಿ ಸಮಿತಿಯ ಸದಸ್ಯರು ಹಾಗೂ ಸಂಬಂಧಿಸಿದ ಅಧಿಕಾರಿಗಳು ಭಾಗವಹಿಸಿದರು. ಭಯೋತ್ಪಾದನೆಯ ವಿರುದ್ಧ ಒಗ್ಗಟ್ಟಿನ ಹೋರಾಟ ಆಪರೇಷನ್ ಸಿಂಧೂರ ಯಶಸ್ಸಿನ ಹಿನ್ನೆಲೆಯಲ್ಲಿ ನಮ್ಮ ಹೆಮ್ಮೆಯ ಸೇನಾ ಪಡೆಗಳಿಗೆ ಗೌರವ ಸಲ್ಲಿಸಲು SIRSI ನಗರ ಹಾಗೂ ಗ್ರಾಮೀಣ ಮಟ್ಟದ ತಿರಂಗ ಯಾತ್ರೆಯನ್ನು ರಾಷ್ಟ್ರ ಸೇವೆಗಾಗಿ ನಾಗರಿಕರ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ದಿನಾಂಕ 23/5/2025 ಸಾಯಂಕಾಲ 4:45ಕ್ಕೆ ಸರಿಯಾಗಿ SIRSI ನಗರದ ಶಿವಾಜಿ ವೃತ್ತದಿಂದ ಮರಾಠಿಕೊಪ್ಪದ ಅಮರ್ ಜವಾನ್ ಉದ್ಯಾನವನದವರೆಗೆ ನಗರದ ಪ್ರಮುಖ ಬೀದಿಗಳಲ್ಲಿ ಸುಮಾರು 1.5 ಕಿಲೋಮೀಟರ್ ತಿರಂಗ ಯಾತ್ರೆಯು ಸಾಗಲಿದೆ. ಭಾರತದ ಹೆಮ್ಮೆಯ ಸಶಸ್ತ್ರ ಪಡೆಗಳಿಗೆ ಬೆಂಬಲ ಸೂಚಿಸಲು, ನಮ್ಮ ವೀರ ಯೋಧರಿಗೆ ಗೌರವ ಸಲ್ಲಿಸಲು ರಾಷ್ಟ್ರ ಪ್ರೇಮಿಗಳಾದ ನಾವೆಲ್ಲರೂ ಬೃಹತ್ ಸಂಖ್ಯೆಯಲ್ಲಿ ಭಾಗವಹಿಸೋಣ. ವಿಶೇಷ ಸೂಚನೆ: 10 ನಿಮಿಷ ಮುಂಚಿತವಾಗಿ ಸಾರ್ವಜನಿಕರು ಶಿವಾಜಿ ವೃತ್ತದ ಬಳಿ ಸೇರತಕ್ಕದು. ನಾಗರಿಕರು ರಾಷ್ಟ್ರಧ್ವಜವನ್ನು ತಾವೇ ತರಬೇಕಾಗಿ ಸವಿನಯ ಕೋರಿಕೆ.
SIRSI ತಾಲೂಕಿನ ಕಾನ್ಗೋಡದಿಂದ ಹೊಳೆಕೈ ಗ್ರಾಮಕ್ಕೆ ಸಾಗುವ ರಸ್ತೆಯ ಗುತ್ತಿಗೆದಾರರು ಮಾಡಿದ ನಿರ್ಲಕ್ಷ್ಯತನದಿಂದ ಕೆಸರುಮಯವಾಗಿದ್ದು, ಕೆಸರಿಗೆ ಸಿಲುಕಿದ ವಾಹನ ಮುಂದೆ ಚಲಿಸಲಾರದೆ ನಿಂತಲ್ಲೇ ನಿಲ್ಲಬೇಕಾದ ಸ್ಥಿತಿಗೆ ಬಂದು ತಲುಪಿದೆ. ರಸ್ತೆ ಮಾಡುವುದಾಗಿ ಕಳೆದ 2 ತಿಂಗಳ ಹಿಂದೆ ತಾರೋಡಗೆದು ಬಿಟ್ಟು ಹೋದವರು ಮತ್ತೆ ತಿರುಗಿ ನೋಡಿಲ್ಲ. ಈಗ ಮಳೆ ಆರಂಭವಾಗಿದ್ದರಿಂದ ಕಾಕದಾಳಿ ಮಣಿಗೆ ವಾಹನ ತಿರುಗಾಡದ ಪರಿಸ್ಥಿತಿಗೆ ಬಂದು ತಲುಪಿರುವ ಬಗ್ಗೆ ಮಾಹಿತಿ ಲಭ್ಯವಾಗಿದೆ. ಇದಕ್ಕೆ ಗುತ್ತಿಗೆದಾರನ ಉತ್ತರ ಏನೆಂಬುದನ್ನು ಅಧಿಕಾರಿಗಳು ಪ್ರಶ್ನಿಸಬೇಕೆಂದು ಗ್ರಾಮಸ್ಥರು ದೂರಿದ್ದಾರೆ.
ಮಗು ಎತ್ಕೊಂಡಾರ. ಬೈಕ್ ಬೇಡ, ಬೈಕ್ ಬೀಳ್ತೈತೆ. ಹಾಂ. ಹಾಂ.
ಎಂತ ಮನುಷ್ಯ ಮಾರಾಯ, ಎಂತ ಇವತ್ತಿಲ್ಲ ಇವತ್ತು ಗಾಡಿ.
SIRSI ನಗರದಲ್ಲಿ ಸುರಿದ ಭಾರೀ ಮಳೆಗೆ ಗಟಾರದ ಪರಿಸ್ಥಿತಿ ಎತ್ತ ಸಾಗಿದೆ ಎನ್ನುವ ಸ್ಪಷ್ಟವಾದ ಚಿತ್ರಣ ಕಂಡುಬಂತು. ನಗರಸಭೆಯ ಅಧ್ಯಕ್ಷರ ವಾರ್ಡಿನಲ್ಲಂತೂ ನಿರ್ವಹಣೆ ಇಲ್ಲದ ಗಟಾರದಿಂದಾಗಿ ಗಟಾರದಲ್ಲಿ ಹರಿಯಬೇಕಾದ ಮಳೆಯ ನೀರು ರಸ್ತೆಗೆ ಬಂದು ಮನೆಯ ಅಂಗಳದ ಮೂಲಕ ಮನೆಯ ಒಳಗೂ ಸೇರುವಂತಾಯಿತು. ಮಳೆಯ ನೀರಿನ ಜೊತೆಗೆ ಶೌಚಾಲಯದ ನೀರು ಕೂಡ ಮನೆಯ ಒಳಗೆ ಪ್ರವೇಶಿಸುವಂತಾಗಿ ಜನರು ವಾಂತಿ ಮಾಡಿಕೊಳ್ಳುವಷ್ಟರ ಮಟ್ಟಿಗಾಯಿತು. ಇದರಿಂದ ಆಕ್ರೋಶಗೊಂಡ ಜನರು ಸ್ವತಃ ತಾವೇ ಕೈಯಲ್ಲಿ ಸಲಾಕೆ ಹಿಡಿದು ಮಳೆಯನ್ನು ಲೆಕ್ಕಿಸದೆ ಗಟಾರಕ್ಕಿಳಿದರು. ಇನ್ನು ಹೆಂಗಸರಂತೂ ರಸ್ತೆಗೆ ಬಂದು ನಗರಸಭೆಗೆ ಹಿಡೀ ಶಾಪ ಹಾಕಿದರು. ನಗರಸಭೆಯವರು ಮಳೆಗಾಲದ ಮೊದಲೇ ಮಾಡಬೇಕಾದ ಕೆಲಸ ಮಳೆಗಾಲದ ಹತ್ತಿರ ಮಾಡಿದರೆ ನಗರದ ಪರಿಸ್ಥಿತಿ ಹೀಗೆ ಆಗುವುದೆಂದು ಕೆರಳಿ ಮಾತನಾಡಿದರು. ಮರಾಠಿಕೊಪ್ಪದಲ್ಲಾದ ಪರಿಸ್ಥಿತಿ ನಗರದ ಬಹುತೇಕ ವಾರ್ಡ್ಗಳಲ್ಲಿ ಕಂಡುಬಂದಿದ್ದು, ನಗರಸಭೆಯವರು ಶುರು ಹಚ್ಚಿಕೊಂಡಿರುವ ಕೆಲಸಕ್ಕೆ ಯಾವ ರೀತಿಯಲ್ಲಿ ವೇಗ ತುಂಬುತ್ತಾರೆ ಎನ್ನುವುದನ್ನ ಕಾದು ನೋಡಬೇಕಾಗಿದೆ. ದಿನಾಂಕ 16/5/2025ರಂದು SIRSI ತಾಲೂಕಿನ ನಜೀರ್ ಅಬ್ದುಲ್ ಸಾಬ್ ಸಭಾಭವನದಲ್ಲಿ ತಾಲೂಕಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ನಗರಸಭಾ ಪೌರಾಯುಕ್ತರಿಗೆ ರಾಷ್ಟ್ರೀಯ ಡೆಂಗು ದಿನಾಚರಣೆ ಅಂಗವಾಗಿ ಡೆಂಗು ಜ್ವರದ ಜಾಗೃತಿ ಮೂಡಿಸುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ತಾಲೂಕಾ ಪಂಚಾಯತ್ ಕಾರ್ಯನಿರ್ವಹಣಾ ಅಧಿಕಾರಿಗಳಾದ ಶ್ರೀ ಚನ್ನಬಸಪ್ಪ ಹಾವಣಿಗೆ ಅವರು ಮಾತನಾಡಿ, ಡೆಂಗು ಜ್ವರ ಸಾಂಕ್ರಾಮಿಕ ರೋಗವಾಗಿದ್ದು ಬಹಳ ಬೇಗ ಒಬ್ಬರಿಂದ ಇನ್ನೊಬ್ಬರಿಗೆ ಬೇಗ ಹರಡುತ್ತದೆ. ರೋಗದ ಕುರಿತು ಆರೋಗ್ಯ ಸಿಬ್ಬಂದಿಗಳು, ಆಶಾ ಕಾರ್ಯಕರ್ತೆಯರು ಸಾರ್ವಜನಿಕರಲ್ಲಿ ಅರಿವು ಜಾಗೃತಿ ಮೂಡಿಸಬೇಕು ಎಂದು ತಿಳಿಸಿದರು. ತಾಲೂಕಾ ಆರೋಗ್ಯ ಅಧಿಕಾರಿಗಳಾದ ಡಾಕ್ಟರ್ ವಿನಾಯಕ್ ಭಟ್ ಅವರು SIRSI ನಗರದ ಸ್ವಚ್ಛತೆಗೆ ನಗರಸಭೆ ಪೌರಾಯುಕ್ತರು ಕಾರಣರಾಗಿದ್ದಾರೆ ಎಂದು ಸಭೆಯಲ್ಲಿ ತಿಳಿಸಿದರು. ಆರೋಗ್ಯ ಸುರಕ್ಷತೆಯ ದೃಷ್ಟಿಯಿಂದ ಸರ್ಕಾರದಿಂದ ಸಿಗುವ ಸೌಲಭ್ಯಗಳನ್ನು ಉಪಯೋಗಿಸಿಕೊಳ್ಳಬೇಕು. ಆರೋಗ್ಯ ಸಿಬ್ಬಂದಿಗಳು ಮತ್ತು ಆಶಾ ಕಾರ್ಯಕರ್ತೆಯರು ಡೆಂಗು ಕುರಿತು ಅರಿವು ಮೂಡಿಸುತ್ತಿದ್ದಾರೆ. ಸಾರ್ವಜನಿಕರು ಇದನ್ನರಿತು ಜಾಗೃತರಾಗಬೇಕೆಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಕಾರ್ಯನಿರ್ವಹಣಾ ಅಧಿಕಾರಿಗಳು, ತಾಲೂಕಾ ಆರೋಗ್ಯ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, NAGARA SABHE ಆರೋಗ್ಯ ನಿರೀಕ್ಷಣಾ ಅಧಿಕಾರಿಗಳು, ಪೌರಾಯುಕ್ತರು, ಆರೋಗ್ಯ ನಿರೀಕ್ಷಣಾ ಅಧಿಕಾರಿಗಳು ಹಾಜರಿದ್ದರು. ಕ್ಷೇತ್ರ ಆರೋಗ್ಯ ಶಿಕ್ಷಣ ಅಧಿಕಾರಿಗಳಾದ ಗೌರಿ ಸಿ ನಾಯ್ಕ್ ಸ್ವಾಗತಿಸಿದರು. ವಿಸಿ ಹಿರೇಮಠ್ ಹಿರಿಯ ಆರೋಗ್ಯ ಅಧಿಕಾರಿಗಳು ವಂದಿಸಿದರು.